ಆ, ಇದು ಈ ವರ್ಷ ನಂದು ಫಸ್ಟ್ ಟೈಮ್ ವೋಟಿಂಗ್ ಇದೆ. ನನ್ನ ಪ್ರ ನನ್ನ ಪ್ರಕಾರದಿಂದ ವೋಟಿಂಗ್ ಮಾಡುವಾಗ ನಾವು ಫಸ್ಟ್ ಥಿಂಗ್ ನಮ್ಮ ಮೈಂಡ್ನಲ್ಲಿ ಇರಬೇಕು ಅಂದರೆ ನಾವು ಏಕ್ದಮ್ ಪರ್ಫೆಕ್ಟ್ ಕ್ಯಾಂಡಿಡೇಟನ್ನು ಸೆಲೆಕ್ಟ್ ಮಾಡಬೇಕು. ನಾವು ಮಾಡಿ ನಾವು ಸೆಲೆಕ್ಟ್ ಮಾಡಿದ್ದು ಕ್ಯಾಂಡಿಡೇಟ್ ನಮಗೆ ಫ್ಯೂಚರಿಗೆ ಸರಿ ಇರಬೇಕು. ಮತ್ತು ನಾವು ವೋಟಿಂಗ್ ಕೊಡುವಾಗ ರೈಟ್ ಮತ್ತು ರಾಂಗ್ನಲ್ಲಿ ಡಿಫ್ರೆನ್ಸ್ ನೋಡಬೇಕು. ಖಾಲಿ ಕೊಡಬೇಕು ವೋಟಿಂಗ್ ಅಂತ ಕೊಡಬಾರ್ದು. ವೋಟಿಂಗ್ ತುಂಬ ಇಂಪಾರ್ಟೆಂಟ್ ಇರುತ್ತೆ. ವೋಟಿಂಗ್ ಸರಿ ಕೊಟ್ಟಿದ್ರೆ ನಮಗೆ ಫ್ಯೂಚರ್ ಬ್ರೈಟ್ ಇರುತ್ತೆ. ನಾವು ಎಜುಕೇಷನ್ನಲ್ಲಿ ಇರುವ ಸ್ಟೂಡೆಂಟ್ಸರಿಗೆ ವೋಟಿಂಗ್ ಕೊಡುವಾಗ ಮನಸ್ಸಿನಲ್ಲಿ ಇರಬೇಕು ಕಿ ನಾವು ವೋಟಿಂಗ್ ಕೊಡ್ತೇವೆ, ಆ, ಅದು ನಮಗೆ ಎಜುಕೇಷ್ನಲ್ನಲ್ಲಿ ತುಂಬ ಡಿಫ್ರೆನ್ಸ್ ತರಬೇಕು, ಪ್ರಾಬ್ಲಮ್ ಆಗಬಾರ್ದು ಜಾಬ್ ಸಿಗುವಾಗ. ಮತ್ತು ಎಜುಕೇಷ್ನಲ್ನಲ್ಲಿ ತುಂಬ ಇಂಪ್ರೂವ್ಮೆಂಟ್ ಆಗಬೇಕು. ನಮ್ಮ ಲೋಕಸಭಾದಲ್ಲಿ ಯಾರು ಪರ್ಫೆಕ್ಟ್ ಕ್ಯಾಂಡಿಡೇಟ್ ಇದ್ದಾರೆ ಇರ್ತಾರೆ, ಯಾರು ಪಕ್ಷಪಾತ ಮಾಡುವುದಿಲ್ಲ ಮತ್ತು ರೈಟ್ ಚುನಾವಣೆ ಮಾಡು ಅವರಿಗೆ ನಾವು ವೋಟಿಂಗ್ ಕೊಡಬೇಕು. ವೋಟಿಂಗ್ ತುಂಬ ಇಂಪಾರ್ಟೆಂಟ್ ಇರುತ್ತೆ. ಇದು ನಮ್ಮದು ಇಂಡಿಯಾದ ಸಿಟಿಸನ್ಶಿಪ್ಪಿಗೆ ತುಂಬ ಇಂಪಾರ್ಟೆಂಟ್ ಇರುತ್ತೆ. ವೋಟಿಂಗ್ ನಾವು ಆ, ಸರಿಯಾಗಿ ಡಿಫ್ರೆನ್ಸ್ ಮಾಡಿ ನಾವು ವೋಟಿಂಗ್ ಕೊಡಬೇಕು. ಮತ್ತು ಸ್ಟೂಡೆಂಟ್ಸ್, ಎಜುಕೇಷ್ನಲ್ ಸ್ಟೂಡೆಂಟ್ಸಿಗೆ ನಾವು ವೋಟಿಂಗ್ ಕೊಡುವಾಗ ಇದು ನೋಡಬೇಕು ಅಂದರೆ, ಏನು ವೋಟಿಂಗ್ ಕೊಡುವಾಗ ನಾವು ಎಜುಕೇಷನ್ ಸಿಸ್ಟಮ್ನಲ್ಲಿ ನಮಗೆ ಎಷ್ಟು ಡಿಫ್ರೆನ್ಸ್ ಸಿಗತ್ತೆ ಮತ್ತು ಏನೇನು ಇಂಪ್ರೂವ್ಮೆಂಟ್ ಆಗತ್ತೆ, ಅದು ಎಲ್ಲ ನೋಡಿ ನಾವು ವೋಟಿಂಗ್ ಕೊಡಬೇಕು. ಸುಮ್ಮನೆ ಕೊಡುವಾಗ ಯಾರಿಗಾದರೂ ವೋಟಿಂಗ್ ಕೊಡಬೇಕು ಅಂತ ವೋಟಿಂಗ್ ಕೊಡಬಾರ್ದು. ಹಣ ತಕೊಂಡು ತುಂಬ ಜನ ವೋಟಿಂಗ್ ಕೊಡ್ತಾರೆ, ಆ ಥರ ಏನು ಮಾಡಬಾರ್ದು. ನಮ್ಮ ಮನಸ್ಸಿನಲ್ಲಿ ಏನು ಬರುತ್ತೆ ಅದು ನಾವು ಕೊಡಬೇಕು. ತುಂಬ ಫೇಕ್ ಪ್ರಾಮಿಸಸ್ ಮಾಡ್ತಾ ಮಾಡ್ತಾರೆ ಜನರು, ಅದು ನಾವು ಮನ್ಸಿನಲ್ಲಿ ಇರಬಾರ್ದು. ನಮ್ಮ ಮನ್ಸಿನಲ್ಲಿ ಯಾರು ಇರುತ್ತೆ ಅವರಿಗೆ ನಾವು ವೋಟ್ ಮಾಡಬೇಕು. ನನಗೆ ತುಂಬ ಪ್ರೌಡ್ ಫೀಲಿಂಗ್ ಇದೆ. ನಾನು ಇಂಡಿಯಾ ಇಂಡಿಯಾಗೆ ಫಸ್ಟ್ ವೋಟಿಂಗ್ ಕೊಡ್ತಾ ಇದ್ದೀನಿ. ನನಗೆ ತುಂಬ ಪ್ರೌಡ್ ಫೀಲ್ ಆಗ್ತಾ ಇದೆ ಫಸ್ಟ್ ಟೈಮ್ ವೋಟ್ ಕೊಡುವಾಗ. ಮೆಡಿಕಲ್ ಸೈನ್ಸ್ನಲ್ಲಿ ಏನಾಗಬೇಕು ಅಂದರೆ, ಕರ್ನಾಟಕದಲ್ಲಿ ತುಂಬ ಸೀಟ್ಸ್ ಇದೆ ಮೆಡಿಕಲ್ ಸೈನ್ಸ್ನಲ್ಲಿ. ಆದರೂ ಮಾರ್ಕ್ಸ್ ಪರ್ಸಂಟೇಜ್ ಸ್ವಲ್ಪ ಆ, ಜಾಸ್ತಿ ಇದೆ. ಅದು ಸ್ವಲ್ಪ ಮೀಡಿಯಂ ರೇಂಜ್ನಲ್ಲಿ ಬಂದು ಆಮೇಲೆ ಇದು ಮಾಡಬೇಕು. ಮತ್ತು ಗೌರ್ಮೆಂಟ್ ಸೀಟ್ಸ್ ತುಂಬ ಕಡಿಮೆ ಇದೆ ಕರ್ನಾಟಕದಲ್ಲಿ, ಅದು ಹೆಚ್ಚಾಗಬೇಕು. ಯಾಕಂದರೆ ಎಲ್ಲರೂ ಎಫರ್ಟ್ ಮಾಡಲಿಕ್ಕೆ ಆಗೋದಿಲ್ಲ.
ಮೆರಿಟ್ ಸೀಟ್ ತಗೊಳ್ಳಿಕ್ಕೆ, ಯಾರು ಸ್ವಲ್ಪ ಮೀಡಿಯಮ್ ಮಾರ್ಕ್ಸ್ನಲ್ಲಿನೂ ನಮಗೆ ಇದು ಸಿಗಬೇಕು.
ಮೋದಿ ಹತ್ತು ವರ್ಷ ದೇಶನ ಇಂಪ್ರೂವ್ ಮಾಡಿದ್ದಾರೆ.
ಹಾಂ ಹಾಂ
ಅದರಿಂದ ಅವನಿಗೆ ಮೋದಿ ಹೀಗೆ ಅಲ್ಲ, ಆಲ್ ಇಂಡಿಯಾ ಜನ ಎಲ್ಲ ಮೋದಿಗೆ ಮೆಚ್ತಾ ಇದ್ದಾರೆ.
ಹ್ಞೂ ಹ್ಞೂ ಹಾಂ
ಆದ್ರಿಂದ ಮೋದಿ ಜಾಸ್ತಿ ಓಟು. ಇವರು ಗಾಂಧಿ ಕಾಂಗ್ರೆಸ್ನವರು ಇಂದಿರಾ ಗಾಂಧಿ ಹೆಸರು ಹೇಳ್ಕೊಂಡು ರಾಜಕೀಯ ಮಾಡೋರು.
ಹಾಂ ಹಾಂ
ಗಾಂಧಿ ಮಂತನ ಬಿಟ್ಟು ರಾಜಕೀಯ ಮಾಡಿದ್ರೆ ಇವರು ಬರ್ತಾರೆ, ಇವರು ಗಾಂಧಿ ಮಂತನ ಬಿಟ್ಟು ರಾಜಕೀಯ ಮಾಡಲ್ಲ.
ಹಾಂ
ಹಿಂಗಾಗಿ ದೇಶದಲ್ಲಿ ಪ್ರಬಲವಾದ ನಾಯಕ ಇಂಡಿಯಾಗೆ ಮೋದಿನೇ.
ಹಾಂ ಮೋದಿ.
ಬರೋರು ಮೋದಿನೇ. ನಾನ್ನೂರು ಸೀಟ್ ಮೇಲೆ ಬರ್ತವೆ.
ಹೌದಾ?
ಹಾಂ.
ಮಾಡು.
ಬಿ ಜೆ ಪಿ ಸ ಪಕ್ಷ ಸಲುವಾಗಿ ಮತ್ತು ಮೋದಿ ಸಲುವಾಗಿ ಇದು ಮಾಡೋದು, ಓಟ್ ಹಾಕೋದು. ಮೋದಿ ಚಲೋ ಮಾಡಿದ್ದಾರೆ ಈಗ. ಆಗಿದ್ದು ಆದರೆ ಮೊದಲು ವಾಜಪೇಯಿ ಇದ್ದಾಗ ಚಲೋ ಇತ್ತು. ಈಗ ಕಾಂಗ್ರೆಸ್ ಬಂದು ಮತ್ತು ಇದು ಮಾಡಿದ್ದಾರೆ.
ಅಲ್ಲ ಈ
ಈಗ ಮೋದಿ ಬಂದ ನಂತರ ಸ್ವಲ್ಪ ಚ ಇದು ಇದಾಯಿತು, ಚಲೋ ಆಯಿತು.
ಅಲ್ಲ,
ಈಗ ಸಮಾಧಾನ ಇದೆ ಬಿ ಜೆ ಪಿ. ಅದ್ರ ಸಲುವಾಗಿ ನಾವು ಬಿ ಜೆ ಪಿಗೆ ಓಟ್ ಹಾಕೋದು.
ಆಯ್ತು, ಹೆಸರೇನು?
ನಮ್ಗೆ ಬೇಕು ಬಿ ಜೆ ಪಿನೇ. ಮೋದಿ ಸಲುವಾಗಿ ನಾವು ಈಗ ಓಟ್ ಹಾಕುವುದು. ಹಾಂ, ಕಾಂಗ್ರೆಸ್ ನಮಗೆ ಬಂದು ಏನು ಹೊಟ್ಟೆ ಇದಾಗ್ತದೆ, ಹೊಟ್ಟೆ ಮೇಲೆ ಕಾಲು ಇಟ್ಟಿದ್ದಾನೆ ಕಾಂಗ್ರೆಸ್. ಈ ಕಾಂಗ್ರೆಸ್ಸಿಗೆ ನಾವು ಯಾರಿಗೂ ಓಟ್ ಹಾಕುವುದಿಲ್ಲ, ಬಿ ಜೆ ಪಿನೇ ಓಟ್ ಹಾಕುವುದು.
ಮಾಡಿದ್ದಾನೆ. ಎಪ್ಪತ್ತು ವರ್ಷದಿಂದ ಮಾಡಿದಂಥ ಮಾಡಿದ ಆಗದಂಥ ಕಾಂಗ್ರೆಸ್ ಸರ್ಕಾರ ಮೋದಿ ಮಾಡ್ತಾರೆ. ಹಾಗಾಗಿ ನಮ್ಮ ಉತ್ತರಕನ್ನಡ ಲೋಕಸಭಾ ಕ್ಷೇತ್ರಕ್ಕೆ ಯಾರೂ ಉಳಿಲಿ, ನಾವು ಅಭ್ಯರ್ಥಿ ನೋಡಿ ಓಟ್ ಹಾಕಲ್ಲ.
ಹ್ಞೂ ಹ್ಞೂ
ಅಭ್ಯರ್ಥಿ ನೋಡಿ ನಾವು ಓಟ್ ಹಾಕಲ್ಲ. ಮೋದಿ ನೋಡಿ, ಮೋದಿ ಪಕ್ಷ ನೋಡಿ ಓಟ್ ಹಾಕೋದು.
ಹ್ಞೂ ಪಕ್ಷ ಯಾವ ಪಕ್ಷ ಹಾಕ್ತೀರಿ?
ಪಕ್ಷದ ದೃಷ್ಟಿಯಿಂದ B J P
B J P ಹಾಕ್ತಾ ಇದ್ರು. ಈಗ ಮುಂದೆ ಏನು ಏನು ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಏನೇನು ಆಗ್ಬೇಕಂತ ಹೇಳಿ ನಿಮ್ಮ ಮನಸ್ಸಲ್ಲಿ ವಿಚಾರ ಇದೆ? ಏನೇನು ಅಭಿವೃದ್ಧಿ ಆಗಬೇಕು?
ಅಭಿವೃದ್ಧಿ ಇನ್ನೂ ತನಕ ಆಗಿಲ್ಲ, ಇನ್ಮೇಲೆ ಆಗಬೇಕು.
ಹಾಂ ಹಾಂ
ಕಳೆದ ಆರು ಸಲ ಅನಂತಕುಮಾರ್ ಹೆಗಡೆ ಅವರು ಬಂದಾಗ ಯಾವುದು ಅಭಿವೃದ್ಧಿ ಆಗಿಲ್ಲ.
ಹ್ಞೂ
ಆದ ಈ ಸಲ ಮೋದಿ ಒಂದು ಇದರಿಂದ ಆತ್ಮಹತ್ಯೆ ಆಗ್ಬೋದು ಅಂತೇಳಿ ಒಂದು ನಮಗೊಂದು ಭರವಸೆ.
ಹತ್ತು ವರ್ಷ ಮೋದಿಯವರು ಇದ್ರಲ್ಲ, ಹತ್ತು ವರ್ಷ ಇದ್ರಲ್ಲ, ಅವಾಗ ಅಭಿವೃದ್ಧಿ ಬಗ್ಗೆ ಮಾಡಲಿಲ್ಲಲ್ಲ ಅವರು.
ಹಾಂ ಹಾಂ ಅಭಿವೃದ್ಧಿ ಮಾಡಿದ್ರು, ಆದರೆ ಹಿಂದೆ ಇದು ಮಾಡಿಲ್ಲ. ನಮ್ಮ
ಅವರು ಸಂಸದರು ಸರಿ ಇಲ್ಲ ಆಗಿದ್ರು, ಸಮ ಇಲ್ಲ ಆಗಿದ್ರು.
ಸಂಸದ ಸಮಯ ಇಲ್ಲ ಇದೆ.
ಈಗ ಕಾಗೇರಿ ಬಗ್ಗೆ ವಿಶ್ವಾಸ ಇದೆ ನಿಮಗೆ, ಅವರೆಲ್ಲ ಅಭಿವೃದ್ಧಿ ಮಾಡ್ತಾರೆ ಅಂತ ಹೇಳಿ?
ಅಭಿವೃದ್ಧಿ ಮಾಡುವಂಥ ಒಂದು ವಿಶ್ವಾಸ ಉಂಟು. ಅವರು ಮುಂದಿನ ವಿಧಾನಸಭೆಯ ಸಭಾಪತಿಯಾಗಿದ್ದರು, ಮತ್ತು ಇದು ಶಿಕ್ಷಣ ಸಚಿವರಾಗಿದ್ದಾರೆ.
ಹಾಂ ಹಾಂ
ಹಾಗಾಗಿ ಮುಂದಿನ ಸಲ ಈ ಒಂದು ಇದರಿಂದ ಆಗುವಂತ ನಮಗೊಂದು ಇದು ಉಂಟು.
ಈಗ ಸರಿ ಯಾಕೆ ಓಟ್ ಮಾಡ್ತಾ ಇದ್ದೀವಿ ಅಂದರೆ ಯಾರು ನಮಗೆ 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 ಬಡವರು ಬಂತ ಹೇಳಿ ನಮ್ಗೆ ನೋಡ್ತಾ ಇದ್ದಾರೆ, ಅವ್ರಿಗೆ ನಾವು ಕೊಡ್ತಾ ಇದ್ದೀವಿ. ಕರೆಂಟ್ ಫ್ರೀ ಸಿಗ್ತಾ ಇದೆಯಲ್ಲ ಸದ್ಯಕ್ಕೆ, ಅದಕ್ಕೆ ಕೊಡ್ತೇವೆ.
ಹ್ಞೂ ಹ್ಞೂ
ಮತ್ತು ಬಸ್ಸಲ್ಲಿ ಹೋಗಿ ಹುಳ್ಳಿಗೆ ಬರಲಿಕ್ಕೆ ಸಹ ಸೌಲಭ್ಯ ಮಾಡಿಕೊಟ್ಟಿದ್ದಾರೆ, ಅವರಿಗೆ ಕೊಡ್ತೇವೆ.
ಅಲ್ಲ, ಈಗ ಇದು ಬರೋ ಏನು ಗ್ಯಾರಂಟಿ ಇದೆ, ಇದು ಕಂಟಿನ್ಯೂ ಆಗ್ತದೆ ಅಂತ ಹೇಳಿ ಭರವಸೆ ಇದೆಯಾ?
ಕಂಟಿನ್ಯೂ ಆಗುತ್ತೆ ಅಂತ ಇದು ಆ ಸಮಸ್ಯೆ ಇಲ್ಲ. ಈಗ ಈಗ ಒಂದು ವರ್ಷ ತ ಹಾಗೆ ಆಗ್ಬಿಟ್ಟಿದೆಯಲ್ಲ, ಈಗ ತೆಗೆದು ತೊಗೊಂಡಿದ್ದೀವಲ್ಲ ಅದಕ್ಕೆ ಪ್ರತಿಫಲನ.
ಇಲ್ಲಿ ಮೂವತ್ತು ವರ್ಷದಿಂದ ಸಂಸದರಾಗಿರುವಂತಹ ಅವರು ಈ ಮ- ಜಿಲ್ಲೆಗೆ ಏನೋ ಅಭಿವೃದ್ಧಿ ಮಾಡಲಿ ಅಂತೇಳಿ ಕೂಗಿದೆ. ಹಾಗಾಗಿ ಅವರನ್ನು ಬದಲಾಯಿಸಿದ್ದಾರೆ. ಈಗ ಹೊಸೊಬ್ಬರು ಬಂದಿದ್ದಾರೆ ಬಿಜೆಪಿ ಪಕ್ಷದಿಂದ. ಕಾಂಗ್ರೆಸ್ ಪಕ್ಷದಿಂದ ಡಾಕ್ಟರ್ ಅಂಜಲಿ ನಿಂಬಾಳ್ಕರ್ ಅವರು ನಿಂತ್ಕೊಂಡಿದ್ದಾರೆ. ನಿಮಗೆ ಇಬ್ಬರಲ್ಲಿ ಯಾರು ಒಳ್ಳೆ ಈ ಕ್ಷೇತ್ರಕ್ಕೆ ಒಳ್ಳೆ ಕೆಲಸ ಮಾಡ್ತಾರೆ
ಈಗ ಸದ್ಯಕ್ಕೆ ನೋಡಿದರೆ ನಾವು ನಿಂಬಾಳ್ಕರ್ ಅವರು ಒಂದು ಒಳ್ಳೆಯವರು ಅನಿಸ್ತದೆ.
ಅಭಿವೃದ್ಧಿ ದೃಷ್ಟಿಯಲ್ಲಿ?
ಹಾಂ, ಆ ದೃಷ್ಟಿಯಲ್ಲಿ ಅವ್ರು ಮಾಡ್ತಾರಂತ ನಮಗೆ ಒಂದು ಹೆಮ್ಮೆ ಇದೆ, ನಂಬಿಕೆ ಇದೆ.
ಸಾವಿರದ ಇಪ್ಪತ್ನಾಲ್ಕರ ಸಾರ್ವತ್ರಿಕ ಲೋಕಸಭಾ ಚುನಾವಣೆ ಈಗ ನಮ್ಮ ಕರ್ನಾಟಕದಲ್ಲಿ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಮೇ ಏಳಕ್ಕೆ ಮತದಾನ ದಿನ ಆಗಿದೆ. ಆದರೆ ನಾವು ಈ ಹಿಂದಿನಿಂದ ಒಂದು ಏನು ನಡ್ಕೊಂಡು ಬಂದಿರುವಂಥ ಸರ್ಕಾರದಲ್ಲಿ ಗಮನ ಹಾಕೊಂಡು ನೋಡಿದರೆ, ಹಿಂದಿನ ಏನು ಬಿ ಜೆ ಪಿ ಸರ್ಕಾರ ಕೇವಲ ಆಶ್ವಾಸನೆ ಅಷ್ಟೇ ಕೊಟ್ಟಿದೆ. ಆ, ಮತ್ತು ಈ ಹಿಂದೆ ಮಾಡಿರುವಂಥ ಆ, ಕಾಂಗ್ರೆಸ್ ಸರ್ಕಾರವು ಕೂಡ ಯಾವ ರೀತಿ ಆಶ್ವಾಸನೆ ಮತ್ತು ಅಭಿವೃದ್ಧಿ ಏನೇನು ಮಾಡದೆ ಆ ಒಂದು ತುಲನೆ ಮಾಡಿದಾಗ ನಾವು ಆಶ್ವಾಸನೆ ಕೊಟ್ಟಿದ್ದು ಸರ್ಕಾರ ಕೇವಲ ಆಶ್ವಾಸ ಮಾಡಿ ಆಶ್ವಾಸನೆ ಅಷ್ಟು ಕೊಟ್ಟಿದ್ದಾರೆ. ಆದರೆ ಈಗ ನೋಡಿ ಬೆಲೆ ಏರಿಕೆ, ಪೆಟ್ರೋಲ್ ಏರಿಕೆ, ಪೆಟ್ರೋಲನ್ನು ಜಿ ಎಸ್ ಟಿಗಳಲ್ಲಿ ತರಲಿಲ್ಲ. ಬೇರೆ ಬೇರೆ ರೀತಿಯಲ್ಲಿ ಬಹಳಷ್ಟು ತೊಂದರೆ ಆಗುತ್ತಾ ಇದೆ. ಉದ್ಯೋಗದಲ್ಲಿಯೂ ಇಲ್ಲ. ಈಗಿನ ನವ ಯುವಕರಿಗೆ ಯಾವುದೇ ರೀತಿಯಲ್ಲಿ ಶಿಕ್ಷಣ ಪಡೆದರೂ ಕೂಡ ಅವರಿಗೆ ಉದ್ಯೋಗ ದೃಷ್ಟಿಯಲ್ಲಿ ಇಲ್ಲ. ಬೇರೆ ಬೇರೆ ರೀತಿಯಲ್ಲಿ ಬಹಳಷ್ಟು ಜನ ಕಷ್ಟವನ್ನು ಅನುಭವಿಸ್ತಾ ಇದ್ದಾರೆ. ಹಾಗಾಕೊಂಡು ನಾವು ಈ ಈ ಬಾರಿ ಸರ್ಕಾರವನ್ನು ಬದಲಿಸಬೇಕು ಒಂದು ಒಂದು ದೃಷ್ಟಿಯಿಂದ ಆ, ಕಾಂಗ್ರೆಸ್ ಸರ್ಕಾರ ಈ ಹಿಂದೆ ಮಾಡಿರುವಂತಹ ಶ್ರೀಮತಿ ಇಂದಿರಾ ಗಾಂಧಿ ಅವ್ರದ್ದು ಆಗಲಿ, ಬೇರೆ ಬೇರೆ ರೀತಿಯಿಂದ ಮೊರಾರ್ಜಿ ದೇಸಾಯಿ ಅವರಾಗಲಿ, ಉಳುವನೇ ರೈತ, ಆ, ಒಡೆಯ, ಭೂ ಒಡೆಯ, ಆ ರೀತಿ ಎಲ್ಲ ನೋಡ್ಲಿಕ್ಕೆ ಹೋದ್ರೆ ಇವರು ಆಶ್ವಾಸನೆ ಅಷ್ಟೇ ಕೊಡ್ತಾರೆ. ಈಗ ಏನಾಗಿದೆ ಅಂದ್ರೆ ಬಿ ಜೆ ಪಿ ಸರ್ಕಾರ ಕೇವಲ ಶತ್ರು ರಾಷ್ಟ್ರಗಳಿಗೆ ಎದುರಿಸುವಂಥದ್ದು ಅಷ್ಟೇ ಕೆಲಸ ಮಾಡಿದೆ ಬಿಟ್ರೆ ಆ, ದೇಶದಲ್ಲಿ ಅಭಿವೃದ್ಧಿ ಎಲ್ಲ ಹೇಳ್ತಾರೆ, ಬಹಳಷ್ಟು ಅಭಿವೃದ್ಧಿ ಮಾಡಿದ್ದಾರೆ, ಇದು ಮಾಡಿದ್ದಾರೆ. ಏನ್ ಮಾಡಿದ್ದಾರೆ? ಸಾಮಾನ್ಯ ಜನರಿಗೆ, ಮಧ್ಯಮ ವರ್ಗದವರಿಗೆ ಎಂಥದ್ದು ಇದರಲ್ಲಿ ಲಾಭ ಇಲ್ಲ. ನಾವು ತೆರಿಗೆ ಹಣವನ್ನು ತುಂಬ್ತಾ ಇದ್ದೇವೆ. ಬೇರೆ ಬೇರೆ ದೃಷ್ಟಿಯಲ್ಲಿ ನಾವು ಆ, ಈ ಆ, ಸರ್ಕಾರಕ್ಕೆ ಹಣವನ್ನು ವಿನಿಯೋಗಿಸ್ತಾ ಇದ್ದೇವೆ. ಅದರಿಂದ ಇನ್ಕಮ್ ಏನು ಬರುವುದಿಲ್ಲ ನಮ್ಗೆ. ಏನಿದೆ ಯಾವುದೇ ದೃಷ್ಟಿಯಲ್ಲಿ ನಮಗೆ ಅದರಿಂದ ಉಪಯೋಗ ಆಗುವುದಿಲ್ಲ. ಹಾಗಾಕೊಂಡು ಬದಲಿಸ್ಬೇಕು, ಈ ಸಲ ನಾವು ಸರ್ಕಾರವನ್ನು ಬದಲಿಸ್ಬೇಕು ಅಂತೇಳಿ ಮತದಾನ ಮಾಡ್ಬೇಕಾದ್ರೆ ಕಾಂಗ್ರೆಸ್ ಪಕ್ಷಕ್ಕೆ ಹೆಚ್ಚಿನ ನಿಲುವನ್ನು ನಾವು ಒಲವನ್ನು ಕೊಡ್ತಾ ಇದ್ದೇವೆ. ಪ್ರ- ಆಗ್ತದೆ ಮೇ ಏಳಕ್ಕೆ ಮತದಾನ ಇದೆ.
ಹಾಂ ಹಾಂ
ನಿಮ್ಮ ಇದ್ರ ಪ್ರಕಾರ ನೀವು ಯಾರಿಗೆ ಮತ ಚಲಾಯಿಸ್ತೀರಿ?
ನಾವು ಇದಕ್ಕೆ ಮೋದಿಗೆ
ಯಾಕೆ?
ಯಾಕಂದ್ರೆ ನಮ್ಗೆಲ್ಲ ಬಿ ಜೆ ಪಿನವ್ರು ನಮ್ಗೆ ಬಾಯಿ ಭಾಳ ಸಹಾಯ ಮಾಡ್ಯಾರ.
ಹಾ.
ನಮ್ಗೆ ಚಾ ನೀರೆಲ್ಲ ಇದ್ದಿದ್ರೆ ಚಾಯ ಎಲ್ಲ ಸಂಕ ಎಲ್ಲ ಕಟ್ಟಿ ಕೊಟ್ಟಾರೆ. ಉಪ್ಪು ನೀರು ಬರ್ತಿತ್ತು, ಅದಕ್ಕೆ ಉಪ್ಪು ನೀರು ಬರ್ದಿದ್ದು ನಮ್ನೆ ಮಾಡಿ ಸಿಹಿ ನೀರು ಬರ್ಬೇಕಂದ್ರೆ ಸಂಕ ಕಟ್ತೀವಿ.
ಹಾಂ, ಮತ್ತೆ ಏನು ದೇಶದ್ದು ಅಭಿವೃದ್ಧಿ ಬಗ್ಗೆ ದೇಶ?
ನಮಗೆ ಗ್ಯಾಸು ಗೀಸು ಎಲ್ಲ ಅವರೇ ಮಾಡಾರ, ಮಾಡಿಕೊಟ್ಟದ್ದು.
ಹಾಂ
ನಮ್ಗೆ ಸಹಾಯ ಮಾಡ್ತೀವಿ, ಮಾಡ್ತಾರೆ ಅವ್ರು.
ಹಾಂ, ನಿಮಗೆ ಒಳ್ಳೆ ಸಹಾಯ ಆಗ್ತಾ ಇದೆ. ಹಾಗಾಗಿ ನೀವು ಈ ಬಾರಿ ಬಿಜೆಪಿ ಪಕ್ಷಕ್ಕೆ ಮತ ಚಲಾಯಿಸ್ತೀರಿ.
ಹಾಂ, ಹೌದು.
ಏನು ಹೆಸರು ನಿಮ್ಮದು?
ಶೋಭಾ ಪಾಂಡುರಂಗ ನಾಯ್ಕ,
ಶೋಭಾ ಪಾಂಡುರಂಗ ನಾಯ್ಕ, ಅಂಕೋಲ ಅಲ್ಲ?
ಅಂಕೋಲ.
ಆಯ್ತು.